ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಜಗಳೂರು ಪಟ್ಟಣಕ್ಕೆ ಅಲೆಮಾರಿ ನಿಗಮ ಮಂಡಳಿಯ MD Mallikarjun ರವರು ಪಟ್ಟಣದಲ್ಲಿ ಬಸ್ ಸ್ಟ್ಯಾಂಡಿನಲ್ಲಿ ವಾಸವಾಗಿರುವ ಹಾಗೂ ಅಶ್ವತ್ಥ ರೆಡ್ಡಿ ನಗರದಲ್ಲಿ ವಾಸ ಮಾಡುತ್ತಿರುವ ಅಲೆಮಾರಿಗಳಿಗೆ ಅಲೆಮಾರಿ ನಿಗಮ ಮಂಡಳಿಯ MD ಆದ ಮಲ್ಲಿಕಾರ್ಜುನ್ ರವರು ಸೂರು ನೀಡುವುದಾಗಿ ಭರವಸೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕು ಸಮಾಜ ಕಲ್ಯಾಣ ಇಲಾಖೆ SC ಇಲಾಖೆಯ ಸಹಾಯಕ ನಿರ್ದೇಶಕರಾದ ಪರಮೇಶ್ವರಪ್ಪ, ಹೆಲ್ತ್ ಇನ್ಸ್ಪೆಕ್ಟರ್ ಪ್ರಶಾಂತ್, RI Mohiuddin, ಪಟ್ಟಣ ಪಂಚಾಯತಿ ನಾಮನಿರ್ದೇಶಕರು, ಅಲೆಮಾರಿ ಸಮುದಾಯದ ಮುಖಂಡರಾದ ಕುರಿ ಜಯಣ್ಣ, ಕೊರಚ ಸಮಾಜದ ಜಿಲ್ಲಾ ಕಾರ್ಯದರ್ಶಿಗಳಾದ ಕುಮಾರ್, ಕೊರಚ ಸಮಾಜ ಹಾಗೂ ಅಲೆಮಾರಿ ಸಮಾಜದ ಮುಖಂಡರುಗಳು, ಅಲೆಮಾರಿ ಜನಾಂಗದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ವೀರೇಶ್ ದಾವಣಗೆರೆ, ಸಾರ್ವಜನಿಕರು, ಮಾಧ್ಯಮದ ಮಿತ್ರರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಅಲೆಮಾರಿ ನಿಗಮ ಮಂಡಳಿ ವ್ಯವಸ್ಥಾಪಕರಾದ ಮಲ್ಲಿಕಾರ್ಜುನ್ ಅವರು ನಿವೇಶನ ಹಾಗೂ ಇತರ ಸೌಲಭ್ಯಗಳನ್ನು ನೀಡುವುದಾಗಿ ಭರವಸೆ ನೀಡಿದರು.
ಜಾತಿ ಪರಿಶಿಷ್ಟ ಪಂಗಡಗಳ ಅಲೆಮಾರಿ ಅಭಿವೃದ್ಧಿ ನಿಗಮದ ವ್ಯವಸ್ಥಾಪಕ ನಿರ್ದೇಶಕ. ನಾನು ಕಳೆದ 8 ತಿಂಗಳಿಂದ ಈ ನಿಗಮದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಬಂದ ನಂತರ ಸುಮಾರು ಒಂದು 8ರಿಂದ 9 ಜಿಲ್ಲೆಗೆ ಈ ಅಲೆಮಾರಿ ಸಮುದಾಯಗಳು ವಾಸಿಸ್ತಕ್ಕಂಥ ಕಾಲೋನಿಗಳಿಗೆಲ್ಲ ವಿಸಿಟ್ ಮಾಡಿದ್ದೀನಿ. ವಿಸಿಟ್ ಮಾಡಿಬಿಟ್ಟು ಹಾವೇರಿ ಜಿಲ್ಲೆ, ಶಿವಮೊಗ್ಗ ಮತ್ತು ಕೆಲವು ಜಿಲ್ಲೆಗಳಲ್ಲೆಲ್ಲ ಈ ಥರ ಸ್ಥಿತಿಯಲ್ಲಿರೋಂಥವ್ರಿಗೆ ತಾಡ್ಪಾಲುಗಳು ಅದನ್ನು ಕೊಡಿಸೋ ವ್ಯವಸ್ಥೆ ಮಾಡಿದ್ದೀವಿ. 44 ಜನ ಏನು 44 ಕುಟುಂಬಗಳಿದ್ದಾವಲ್ಲ, ಇನ್ನು ಒಂದೇ ವಾರದೊಳಗೆ ಅವರೆಲ್ಲರಿಗೂ ಕೂಡ 44 ತಾಡ್ಪಾಲುಗಳನ್ನು, ಒಳ್ಳೆ ಉತ್ತಮ ಕ್ವಾಲಿಟಿಯ ತಾಡ್ಪಾಲುಗಳನ್ನು ನಾನು ನಿಗಮದಿಂದ ಒದಗಿಸ್ಕೊಡ್ತೀನಿ. ಆನಂತರ ಇಲ್ಲಿ ಒಂದು ಲೈಟ್ ಹಾಕಕ್ಕೆ ಹೇಳ್ತಾ ಇದ್ದಾರೆ. ಆಯ್ತು, ಒಂದು ಲೈಟ್ ಮೀಡಿಯಂ ಸೈಜ್ ಒಂದು 5 ನಾನು ಮನವಿ ಮಾಡಿಬಿಟ್ಟು ಒಂದು ಪತ್ರ ಹಾಕ್ತೀನಿ. ನಾಳೆ ಸೋಮವಾರ ದಿವಸನೇ ಹೋಗ್ಬಿಟ್ಟು ಆ ಕಾಪಿನ ಇವರೆಲ್ಲರಿಗೂ ಕೂಡ ಹಾಕಿ ಕಳಿಸ್ಕೊಡ್ತೀನಿ. ಈ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ಏನಿದಾವಲ್ಲ ಸ್ಕೀಮ್ಸು, ಅದೇ ಥರ ಸ್ಕೀಮ್ಸು ನೇರ ಸಾಲ ಅಂತಂದೇಳಿ 1 ಲಕ್ಷ ಸಹಾಯಧನ ಇದೆ. ಆನಂತರ ಇನ್ನೊಂದು ಉದ್ಯಮಶೀಲತಾ ಯೋಜನೆ ಅಂತಂದೇಳಿ ಸಣ್ಣ ಸಣ್ಣ ಕಿರು ವ್ಯಾಪಾರಗಳು ಚಟುವಟಿಕೆಗಳು ಮಾಡೋದಕ್ಕೆ ಅಂತೇಳಿ 2 ಲಕ್ಷ ಸಹಾಯಧನ ಇದೆ. ಅದು ಉಳಿದ ಬ್ಯಾಲೆನ್ಸ್ ಅಮೌಂಟನ್ನು ಬ್ಯಾಂಕಿನ ಮುಖಾಂತರ ತೊಗೊಂಡು ಮಾಡಬೇಕದು. ನಮ್ಮ ಎಲ್ಲ ಅಲೆಮಾರಿ ಸಮುದಾಯದ 51 ಜಾತಿಗಳಿದ್ದಾವೆ. SC ಅಲೆಮಾರಿ, ಪರಿಶಿಷ್ಟ ಜಾತಿ ಅಲೆಮಾರಿ ಸಮುದಾಯದಲ್ಲಿ 51 ಜಾತಿಯವರು ಕೂಡ ಅರ್ಜಿ ಹಾಕ್ಬೋದು. ಇನ್ನೊಂದು 15 ದಿವಸದೊಳಗೆ ಆನ್ಲೈನಲ್ಲಿ ಸೇವಾ ಸಿಂಧು ಪೋರ್ಟಲ್ನಲ್ಲಿ ಅರ್ಜಿ ಕರಿತೀವಿ.